ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಲಗುವಾಗ ಯಾವ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗಬೇಕು, ಒಂದು ವಿಜ್ಞಾನ ಏನು ಹೇಳುತ್ತೆ, ಹಾಗೆ ನಮ್ಮ ಹಿರಿಯರು ಯಾವ ರೀತಿ ಆಚರಣೆಯನ್ನು ಮಾಡ್ಕೊಂಡು ಬಂದಿದ್ರು, ಹಾಗೆ ಇಂತಹ ದಿಕ್ಕಿನಲ್ಲಿ ಮಲಗಬಾರ್ದು ಅಂತ ಅನ್ನೋಕ್ಕೆ ಸರಿಯಾದ ಒಂದು ಕಾರಣ ಏನಿದೆ, ಜೊತೆಗೆ ಬಹಳಷ್ಟು ಜನ ರಾತ್ರಿ ಆ ನಿದ್ರೆಯನ್ನು ಮಾಡಬೇಕಾದ್ರೆ ಕೆಟ್ಟ ಕನಸುಗಳು ಬೀಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸರಳವಾಗಿ ಅದಕ್ಕೆ ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಮ್ಮ ಹಿರಿಯರು ಹಾಗೆ ಒಂದು ವಿಜ್ಞಾನ ಏನು ಹೇಳುತ್ತೆ, ಯಾವ ಕಾರಣಗಳನ್ನು ನೀಡುತ್ತೆ, ಯಾಕೆ ಈ ಒಂದು ದಿಕ್ಕುಗಳಲ್ಲಿ ಮಲಗಬೇಕು ಮಲಗಬಾರ್ದು ಅಂತ ರೂಢಿಯನ್ನು ಮಾಡ್ಕೊಂಡಿದ್ರು ಅಂತ ನೋಡಿದಾಗ, ಮೊದಲನೇದಾಗಿ ನಾವು ಪೂರ್ವ ದಿಕ್ಕನ್ನು ನೋಡೋದಾದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಸೂರ್ಯ ಹುಟ್ಟುವ ದಿಕ್ಕು ಪೂರ್ವ ದಿಕ್ಕು ಅಂತ ಇದೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಹಿರಿಯರೇನಿದ್ರು ಸೂರ್ಯೋದಯದ ಕಿರಣಗಳು ಮನೆಯೊಳಗೆ ಬಿದ್ದರೆ ಒಂದು ಪಾಸಿಟಿವಿಟಿ ಅಥವಾ ಬೆಳಕು ಚೆನ್ನಾಗಿ ಬೀಳುತ್ತೆ ಅನ್ನೋ ಒಂದು ಉದ್ದೇಶದಿಂದ ಮನೆಯ ಮುಖ್ಯ ದ್ವಾರ ಅಥವಾ ಕಿಟಕಿಗಳನ್ನು ಸೂರ್ಯ ಹುಟ್ಟುವ ದಿಕ್ಕಿಗೆ ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಒಂದು ಮನೆಯನ್ನು ಕಟ್ತಿದ್ರು. ಹಾಗೆ ನಾವು ಅಂದರೆ ಪೂರ್ವಕ್ಕೆ ತಲೆಯನ್ನು ಹಾಕಿ ಮಲಗಿದಾಗ ಸೂರ್ಯೋದಯದ ಸಮಯದಲ್ಲಿ ಸೂರ್ಯನ ಬೆಳಕು ಏನಿರುತ್ತೆ ಅದು ನಮ್ಮ ತಲೆಯ ಮೂಲಕ ಬಂದು ನಮ್ಮ ದೇಹವನ್ನು ಪ್ರವೇಶವನ್ನು ಮಾಡಿ ನಮ್ಮ ಪಾದಗಳ ಮೂಲಕ ಹೊರಗಡೆ ಹೋಗುತ್ತೆ. ಹೀಗಾಗಿ ನಾವು ಏಳಬೇಕಾದ್ರೆ ತಲೆಯ ಭಾಗವು ತಣ್ಣಗೆ ಹಾಗೆ ಕಾಲಿನ ಭಾಗವು ಬೆಚ್ಚಗೆ ಇದ್ದಂತೆ ನಮಗೆ ಭಾಸ ಆಗುತ್ತೆ. ಹಾಗಾಗಿ ಇದು ಕೂಡ ಒಂದು ಉತ್ತಮವಾದಂಥ ದಿಕ್ಕು ಅಂತಲೇ ಹೇಳ್ತಾರೆ. ಹಾಗಾಗಿ ಪೂರ್ವ ದಿಕ್ಕು ಕೂಡ ನಾವು ಪೂರ್ವ ದಿಕ್ಕಿಗೆ ತಲೆಯನ್ನೇ ಹಾಕಿ ಮಲಗೋದು ಕೂಡ ಅತ್ಯುತ್ತಮವಾದಂಥ ಒಂದು ದಿಕ್ಕು ಅಂತಲೇ ಹೇಳ್ಬೋದು. ನಂತರ ಬರೋದು ಪಶ್ಚಿಮ ದಿಕ್ಕನ್ನು ನೋಡಿದ್ರೆ, ಪಶ್ಚಿಮ ದಿಕ್ಕು ನಾವು ಪಶ್ಚಿಮ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗಿದಾಗ ಸೂರ್ಯನ ಕಿರಣ ನಮಗೆ ಮೊದಲು ನಮ್ಮ ಪಾದದ ಮೂಲಕ ನಮ್ಮ ದೇಹವನ್ನು ಪ್ರವೇಶವನ್ನು ಮಾಡುತ್ತೆ, ನಂತರ ತಲೆಯ ಮೂಲಕ ಹೊರಗಡೆ ಹೋಗುತ್ತೆ. ಇದರಿಂದ ತಲೆಯ ಭಾಗ ಬಿಸಿಯಾಗಿ ಪಾದಗಳು ತಣ್ಣಗಾಗಿರುತ್ತೆ. ಇದರಿಂದ ದುಷ್ಪರಿಣಾಮಗಳು ನಮಗೆ ಆಗುತ್ತೆ. ಹಾಗೆ ಇದರಿಂದ ನಮಗೆ ತಲೆನೋವಿನಂಥ ಕಾಯಿಲೆಗಳು ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿಯೇ ಪಶ್ಚಿಮ ದಿಕ್ಕು ಅಷ್ಟು ಒಳ್ಳೆಯದಲ್ಲ, ಪಶ್ಚಿಮ ದಿಕ್ಕಿನಲ್ಲಿ ತಲೆಯನ್ನು ಹಾಕಿ ಮಲಗಬಾರ್ದು ಅಂತ ವೈಜ್ಞಾನಿಕವಾಗಿ ಹಾಗೆ ಒಂದು ಹಿರಿಯರು ರೂಢಿ ಮಾಡ್ಕೊಂಡು ಬಂದಿರುವಂಥ ಒಂದು ಕಾರಣ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ದಿಕ್ಕು ಉತ್ತರ ದಿಕ್ಕು. ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗೋದ್ರಿಂದ ಭೂಮಿ ಹಾಗೆ ನಮ್ಮ ದೇಹದ ಕಾಂತೀಯ ಧ್ರುವಗಳು ಅಂದರೆ ನಮ್ಮ ಬಾಡಿಯ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಏನು ಹೇಳ್ತೀವಿ, ಹಾಗೆ ಭೂಮಿಯ ಕಾಂತೀಯ ಧ್ರುವಗಳು ಅಂದರೆ ಅರ್ತ್ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದರೆ ಭೂಮಿಯ ಕಾಂತೀಯ ಧ್ರುವಗಳು ಎರಡೂ ಕೂಡ ಘರ್ಷಣೆಗೆ ಒಳಗಾಗಿ ನಮಗೆ ದೇಹದಲ್ಲಿ ತೊಂದರೆಗಳನ್ನು ಉಂಟು ಮಾಡುತ್ತೆ. ಇದರಿಂದ ತಲೆನೋವು ಆಗಿರ್ಬೋದು, ಹಾಗೆ ಮೆದುಳಿಗೆ ಸಂಬಂಧಪಟ್ಟಂತೆ ರಕ್ತದ ಒತ್ತಡವೂ ಕೂಡ ಉಂಟಾಗುತ್ತೆ. ಹಾಗಾಗಿ ಇದೆಲ್ಲವೂ ಕೂಡ ಬಹಳಷ್ಟು ಕಾಯಿಲೆಗಳನ್ನು ತರುವಂತಹ ಒಂದು ಸಾಧ್ಯತೆ ಅಥವಾ ಬರುವಂತಹ ಸಾಧ್ಯತೆ ನಮಗೆ ಹೆಚ್ಚಾಗಿರುತ್ತೆ ಅಂತ ಹೇಳಿ ಉತ್ತರಕ್ಕೆ ತಲೆ ಹಾಕಿ ನಾವು ಮಲಗಬಾರ್ದು ಅಂತ ಹೇಳ್ತಾರೆ. ಇನ್ನು ನಮ್ಮ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ ಅಂತ ನೋಡಿದಾಗ, ಪ್ರಾಕ್ಷಿರ ಶಯನೇ ವಿಂದ್ಯಾತ್ ಧನಮಾಯುಶ್ಚ ದಕ್ಷಿಣೆ ಪಶ್ಚಿಮೆ ಪ್ರಬಲ ಚಿಂತ ಹಾನಿ ಮೃತ್ಯು ರಥೋತ್ತರೆ ಅಂತ ಹೇಳಿದ್ದಾರೆ. ಅಂದರೆ ಪೂರ್ವಕ್ಕೆ ತಲೆಯನ್ನು ಇಟ್ಕೊಂಡು ಮಲಗಿದ್ರೆ ಧನ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಪೂರ್ವ ದಿಕ್ಕು ಸೂರ್ಯೋದಯದ ದಿಕ್ಕು, ಹಾಗೆ ಸೂರ್ಯನು ಐಶ್ವರ್ಯಕ್ಕೆ, ಮುಖ್ಯವಾಗಿ ಆರೋಗ್ಯಕ್ಕೆ ಪ್ರಧಾನ ದೇವತೆ. ಹಾಗಾಗಿ ಪೂರ್ವಕ್ಕೆ ತಲೆಯನ್ನು ಮಾಡಿ ಮಲಗೋದ್ರಿಂದ ಐಶ್ವರ್ಯ ಮತ್ತು ಆರೋಗ್ಯ ಸಿದ್ಧಿಸುತ್ತದೆ ಅಂತ ನಮ್ಮ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇನ್ನು ಶಾಸ್ತ್ರದ ಪ್ರಕಾರ ಪಶ್ಚಿಮ ದಿಕ್ಕಿಗೆ ತಲೆಯನ್ನು ಇಟ್ಟು ಮಲಗಿದ್ರೆ ನಮ್ಮೊಳಗೆ ಸದಾ ಚಿಂತೆಗಳೇ ಕಾಡುತ್ತೆ. ಹಾಗೆ ನಾವು ಒಂದು ದೇ ಸೂರ್ಯ ದೇವರನ್ನ ಒಂದು ಪ್ರತ್ಯಕ್ಷ ದೇವರು ಅಂತಾನೆ ಹೇಳ್ತೀವಿ. ಹಾಗಾಗಿ ಸೂರ್ಯೋದಯದ ದಿಕ್ಕನ್ನ ಕಾಲಿನಿಂದ ಒದೆಯುವಂತಾಗೋದ್ರಿಂದ ಪಶ್ಚಿಮಕ್ಕೆ ತಲೆಯನ್ನು ಇಟ್ಟು ಮಲಗಬಾರ್ದು ಅಂತ ನಮ್ಮ ಶಾಸ್ತ್ರದಲ್ಲಿ ಈ ರೀತಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಶಾಸ್ತ್ರದ ಪ್ರಕಾರ ಉತ್ತರಕ್ಕೆ ತಲೆಯನ್ನು ಹಾಕಿ ದಕ್ಷಿಣಕ್ಕೆ ಕಾಲನ್ನು ಚಾಚಿ ಮಲಗಲೇಬಾರ್ದು ಅಂತ ಹೇಳ್ತಾರೆ. ಉತ್ತರಕ್ಕೆ ತಲೆಯನ್ನು ಇಟ್ಟು ಮಲಗೋದ್ರಿಂದ ಧನಹಾನಿ ಹಾಗೆ ಮಾನಹಾನಿ ಜೊತೆಗೆ ಆರೋಗ್ಯ ಹಾನಿ ಅಂತ ಕೂಡ ಹೇಳ್ತಾರೆ. ನಾನೀಗಾಗಲೇ ನಿಮಗೆ ಸೈಂಟಿಫಿಕ್ ರೀಸನ್ ಏನು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಶಾಸ್ತ್ರದ ಪ್ರಕಾರವೂ ಕೂಡ ಹಾಗೆ ವೈಜ್ಞಾನಿಕ ಪ್ರಕಾರವೂ ಕೂಡ ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿ ಯಾವತ್ತೂ ಕೂಡ ಮಲಗಬಾರ್ದು. ಇನ್ನು ಕಡೆಯದಾಗಿ ಒಂದು ದಕ್ಷಿಣ ದಿಕ್ಕು, ಹಾಗೆ ದಕ್ಷಿಣ ದಿಕ್ಕಿಗೆ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ, ಜೊತೆಗೆ ನಮ್ಮ ಹಿರಿಯರು ಏನನ್ನ ರೂಢಿಯನ್ನು ಮಾಡ್ಕೊಂಡು ಬಂದಿದ್ರು, ಜೊತೆಗೆ ವೈಜ್ಞಾನಿಕ ಕಾರಣವನ್ನು ಏನು ಕೊಟ್ಟಿದ್ದಾರೆ ಅಂತ ಕಡೆಯ ದಿಕ್ಕು ಒಂದು ದಕ್ಷಿಣ ದಿಕ್ಕಿನ ಬಗ್ಗೆ ತಿಳಿಯೋಣ. ಮೊದಲು ವೈಜ್ಞಾನಿಕ ಕಾರಣವನ್ನು ನೋಡಿದಾಗ ಭೂಮಿಗೆ ಶಕ್ತಿಶಾಲಿಯಾದಂಥ ಕಾಂತೀಯ ಕ್ಷೇತ್ರ ಅಂದರೆ ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ ಅನ್ನೋದು ನಾನೀಗಾಗಲೇ ನಿಮಗೆ ತಿಳಿಸಿದ್ದೆ. ಹಾಗೆ ನಮ್ಮ ದೇಹಕ್ಕೂ ಕೂಡ ಅದೇ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ. ನಾವು ದಕ್ಷಿಣಕ್ಕೆ ತಲೆಯನ್ನು ಹಾಕಿ ಮಲಗಿದಾಗ ಭೂಮಿಯು ಹಾಗೆ ನಮ್ಮ ದೇಹದ ವಿರುದ್ಧ ಧ್ರುವಗಳು ಆಕರ್ಷಣೆಗೆ ಒಳಪಡುತ್ತೆ. ಅಂದರೆ ನೈಸರ್ಗಿಕವಾಗಿ ಯಾವಾಗಲೂ ಕೂಡ ಒಂದು ಕಾಂತೀಯ ಕ್ಷೇತ್ರ ಅಥವಾ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅಥವಾ ಮ್ಯಾಗ್ನೆಟಿಕ್ ಪವರ್ ಅಂತ ಏನು ಹೇಳ್ತೀವಿ, ಇದು ಯಾವಾಗಲೂ ಕೂಡ ಆಪೋಸಿಟ್ ಪೋಲ್ ಅಂದರೆ ವಿರುದ್ಧ ಧ್ರುವಗಳೇ ಒಂದು ಆಕರ್ಷಣೆಗೆ ಒಳಪಡೋದು. ಹಾಗಾಗಿ ನಮಗೆ ನೈಸರ್ಗಿಕವಾಗಿ ಹಾಗೆ ಉತ್ತಮವಾದಂಥ ಆರೋಗ್ಯವಾದಂಥ ನಿರಾಳವಾದಂಥ ನಿದ್ದೆ ನಮಗೆ ಈ ಒಂದು ದಕ್ಷಿಣ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗೋದ್ರಿಂದ ಸಿಗುತ್ತೆ ಅಂತ ವೈಜ್ಞಾನಿಕವಾಗೂ ಕೂಡ ನಮಗೆ ತಿಳಿಸಿದ್ದಾರೆ. ಇನ್ನು ದಕ್ಷಿಣ ದಿಕ್ಕಿನ ಬಗ್ಗೆ ಶಾಸ್ತ್ರದಲ್ಲಿ ಏನನ್ನು ತಿಳಿಸಿದ್ದಾರೆ ಅಂತ ನೋಡಿದಾಗ, ದಕ್ಷಿಣವು ಪಿತೃದೇವತೆಗಳು ಹಾಗೆ ದಕ್ಷಿಣಾಮೂರ್ತಿ ಜೊತೆಗೆ ಯಮನ ದಿಕ್ಕು ಅಂತ ಹೇಳ್ತಾರೆ. ಹಾಗಾಗಿ ದಕ್ಷಿಣಕ್ಕೆ ತಲೆಯನ್ನು ಮಾಡಿ ಮಲಗಿದ್ರೆ ಆಯಸ್ಸು ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಅಂದರೆ ಯಮದೇವರು ಆಯಸ್ಸು ಕಾರಕ, ಹಾಗಾಗಿ ಒಂದು ಈ ದಕ್ಷಿಣ ದಿಕ್ಕಿಗೆ ಮಲಗೋದ್ರಿಂದ ಆಯಸ್ಸು ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿನೇ ಬಹಳನೇ ಅತ್ಯುತ್ತಮವಾದಂಥ ದಿಕ್ಕು ಅಂದರೆ ಅದು ಪೂರ್ವ ದಿಕ್ಕು ಜೊತೆಗೆ ದಕ್ಷಿಣ ದಿಕ್ಕು, ಈ ಎರಡೂ ಕೂಡ ಉತ್ತಮವಾದಂಥ ದಿಕ್ಕು ಅಂತಲೇ ಹೇಳ್ಬೋದು. ಇನ್ನು ಬಹಳಷ್ಟು ಜನರಿಗೆ ರಾತ್ರಿ ಸಮಯದಲ್ಲಿ ಕೆಟ್ಟ ಕನಸುಗಳು ಬೀಳುತ್ತೆ, ಹಾಗೆ ಸರಿಯಾಗಿ ನಿದ್ದೆ ಬರಲ್ಲ ಅಂತ ಹೇಳ್ತಾರೆ. ಅಂಥವರಿಗೆ ದುಸ್ವಪ್ನಗಳೆಲ್ಲವೂ ಕೂಡ ನಾಶ ಆಗೋಕ್ಕೆ ಸರಳವಾಗಿ ಒಂದೆರಡು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ರಾತ್ರಿ ನೀವು ಮಲಗುವಂತಹ ಅಂದರೆ ತಲೆಯ ಹಿಂಭಾಗದಲ್ಲಿ ನೀವು ಒಂದು ತಾಮ್ರದ ಚೊಂಬಿನಲ್ಲಿ ನೀರನ್ನು ತುಂಬಿಟ್ಟು ಮಲಗೋದ್ರಿಂದ ದುಸ್ವಪ್ನಗಳು ಹಾಗೆ ಒಂದು ಏನಾದರೂ ಭಯದ ರೀತಿಯಲ್ಲಿ ವಾತಾವರಣ ಇದ್ದರೆ, ನಿದ್ದೆ ಸರಿಯಾಗಿ ಬರ್ತಿಲ್ಲ ಅಂದರೆ ಆ ನೆಗೆಟಿವ್ ಎನರ್ಜಿ ಅಂತ ಏನಿರುತ್ತೆ ಅದನ್ನು ಹೀರಿಕೊಳ್ಳುವಂಥ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಪರಿಹಾರವನ್ನು ಮಾಡೋದ್ರಿಂದ ಉತ್ತಮವಾದಂಥ ನಿದ್ದೆ ಕೂಡ ಬರುತ್ತೆ ಅಂತ ಹೇಳ್ತಾರೆ. ಆ ನೀರನ್ನು ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಎದ್ದ ನಂತರ ಆ ನೀರನ್ನು ಯಾವುದಾದ್ರೂ ಗಿಡಕ್ಕೆ ನೀವು ಹಾಕ್ಬೋದು ಅಥವಾ ತುಳಸಿ ಗಿಡಕ್ಕೂ ಕೂಡ ನೀವು ಹಾಕ್ಬೋದು. ಈ ರೀತಿ ಮಾಡೋದ್ರಿಂದ ಆ ದುಸ್ವಪ್ನವೂ ಕೂಡ ಕಡಿಮೆ ಆಗುತ್ತೆ, ಹಾಗೆ ಉತ್ತಮವಾದಂಥ ನಿದ್ದೆ ಕೂಡ ಬರುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಪೂಜ್ಯ ದೇವತೆಗಳಾದಂತಹ ಭಗವಂತ ಶ್ರೀರಾಮದೇವರು ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ಜೊತೆಗೆ ಹನುಮಂತ ಮತ್ತು ಗರುಡದೇವ ಹಾಗೆ ವೃಕೋದರ ಅಂದರೆ ಭೀಮ, ಇವರೆಲ್ಲರ ನಾಮಸ್ಮರಣೆಯನ್ನು ಮಾಡಿ ಮಲಗೋದ್ರಿಂದ ಕೆಟ್ಟ ಕನಸುಗಳು ಬೀಳದೆ ನೆಮ್ಮದಿಯ ಒಂದು ನಿದ್ರೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಬಹಳಷ್ಟು ಜನರಿಗೆ ಗೊತ್ತಿರುವಂಥ ಶ್ಲೋಕ ರಾಮಂ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇಯ ಸ್ಮರೇ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ. ಈ ಒಂದು ಶ್ಲೋಕವನ್ನು ಮೂರು ಬಾರಿ ಹೇಳೋದ್ರಿಂದ ಕೆಟ್ಟ ಕನಸುಗಳು ಬೀಳದೆ ನೆಮ್ಮದಿಯ ನಿದ್ರೆ ಬರುತ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಎರಡು ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ಉತ್ತಮವಾದಂಥ ನಿದ್ರೆ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ವೈಜ್ಞಾನಿಕವಾಗಿ ಹಾಗೆ ಶಾಸ್ತ್ರೋಕ್ತವಾಗಿ ಯಾವ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗಬೇಕು ಅಂತ ಕಾರಣಗಳ ಸಮೇತವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.